ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ವಿರುದ್ಧ ಟ್ಯಾರಿಫ್ನ ಘೋಷಣೆ ಮಾಡಿದ್ರು ಹಾಗೂ ಅವರು ಭಾರತದ ಮೇಲೆ 50% ಸುಂಕ ಹೇರಿ ಭಾರತವನ್ನ ಮೂಲೆ ಗುಂಪು ಮಾಡಿ ಒತ್ತಡ ಹೇರುವುದಕ್ಕಾಗಿ ಪ್ರಯತ್ನಿಸಿದರು. ಆದರೆ ಗೆಳೆಯರೇ, ಇಲ್ಲಿ ಅವರ ಈ ತಂತ್ರ ಫಲ ನೀಡಲಿಲ್ಲ. ಇದಕ್ಕೆ ವಿರುದ್ಧವಾಗಿ ಇಡೀ ಜಗತ್ತಿನ ಹಲವು ದೇಶಗಳು ಭಾರತದ ಜೊತೆ ನಿಂತಿವೆ. ಅದರಲ್ಲಿ ಈ ಅಮೆರಿಕಾಗೆ ಅಚ್ಚರಿ ಮತ್ತು ಆಘಾತ ತಂದ ವಿಷಯವೆಂದರೆ, ಅದರ ಅತ್ಯಂತ ಆಪ್ತ ಮತ್ತು ಪ್ರೀತಿಯ ಸ್ನೇಹಿತನಾದ ಇಸ್ರೇಲ್ ಕೂಡ ಭಾರತದ ಪರವಾಗಿ ನಿಂತಿದೆ. ಅಮೆರಿಕ ಮತ್ತು ಭಾರತದ ನಡುವಿನ ಈ ಸುಂಕ ಸಮರದಲ್ಲಿ ಇಸ್ರೇಲ್ ಮುಕ್ತವಾಗಿ ಭಾರತಕ್ಕೆ ಬೆಂಬಲವನ್ನ ನೀಡಿದೆ. ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು ಅಮೆರಿಕದಲ್ಲಿಯೂ ಕೂಡ ಭಾರತ ಏಷ್ಯಾದಲ್ಲಿ ಒಂದು ಪ್ರಬಲ ಪಾಲುದಾರ ಅಂತ ಮೂಲಭೂತ ತಿಳುವಳಿಕೆ ಇದೆ ಅನ್ನೋದನ್ನ ಹೇಳಿದ್ದಾರೆ. ಹಾಗೂ ಅವರು ಭಾರತವನ್ನು ಅಮೆರಿಕಾದ ಬಲವಾದ ಮತ್ತು ವಿಶ್ವಾಸಾರ್ಹ ಪಾಲುದಾರ ಅಂತ ಬಣ್ಣಿಸಿದ್ದು, ನೆತನ್ಯಾಹು ಅವರು ಅಮೆರಿಕ ಮತ್ತು ಭಾರತದ ನಡುವಿನ ಭಿನ್ನಾಭಿಪ್ರಾಯಗಳು ಶೀಘ್ರದಲ್ಲೇ ಕೊನೆಗೊಳ್ಳುತ್ತವೆ ಅನ್ನೋ ಭರವಸೆ ವ್ಯಕ್ತಪಡಿಸಿದ್ರು. ಗೆಳೆಯರೇ, ನೆತನ್ಯಾಹು ಅವರು ಇಸ್ರೇಲ್ನಲ್ಲಿರುವ ಭಾರತದ ರಾಯಭಾರಿ JP Singh ಅವರನ್ನ ಭೇಟಿಯಾಗಿ ಎರಡು ದೇಶಗಳ ನಡುವಿನ ಸಂಬಂಧಗಳನ್ನು ಇನ್ನಷ್ಟು ಬಲಪಡಿಸುವ ಕುರಿತು ಚರ್ಚಿಸಿದ್ರು. ಈ ಭೇಟಿಯ ಚಿತ್ರಗಳು ಕೂಡ ಪ್ರಕಟಗೊಂಡಿದ್ದು, ಇದರಲ್ಲಿ JP Singh ಮತ್ತು ಬೆಂಜಮಿನ್ ನೆತನ್ಯಾಹು ಜೊತೆಯಾಗಿ ಕಾಣಿಸಿಕೊಂಡಿದ್ದಾರೆ. ನೆತನ್ಯಾಹು ಅವರ ಕಚೇರಿ ಪ್ರಕಾರ ಈ ಸಭೆಯಲ್ಲಿ ಭದ್ರತೆ ಮತ್ತು ಆರ್ಥಿಕ ವಿಷಯಗಳ ಬಗ್ಗೆ ಡಿಟೇಲ್ ಆಗಿ ಮಾತುಕತೆ ನಡೆಸಲಾಗಿದೆ. ಅಮೆರಿಕವು ಭಾರತದ ಮೇಲೆ ಹೇರಿದ ಸುಂಕದ ಬಗ್ಗೆಯೂ ನೆತನ್ಯಾಹು ಪ್ರತಿಕ್ರಿಯಿಸಿದ್ದಾರೆ. ಒಂದು ಸಂದರ್ಶನದಲ್ಲಿ ಅವರು, ಭಾರತ ಮತ್ತು ಅಮೆರಿಕ ಅತ್ಯುತ್ತಮ ಸ್ನೇಹಿತರು, ಎರಡು ದೇಶಗಳ ನಡುವೆ ಆಳವಾದ ಸ್ನೇಹ ಇರುವುದರಿಂದ ಯಾವುದೇ ಸಮಸ್ಯೆಯನ್ನ ಸುಲಭವಾಗಿ ಪರಿಹರಿಸಬಹುದು ಅಂತ ಹೇಳಿದರು. ನೆತನ್ಯಾಹು ಭಾರತದೊಂದಿಗೆ ತಮ್ಮ ದೇಶದ ಬಲವಾದ ರಕ್ಷಣಾ ಸಂಬಂಧಗಳ ಬಗ್ಗೆಯೂ ಕೂಡ ಮಾತಾಡಿದರು. ಭಾರತವು ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಸಮಯದಲ್ಲಿ ಇಸ್ರೇಲ್ನ ಶಸ್ತ್ರಾಸ್ತ್ರಗಳನ್ನು ಬಳಸಿದೆ ಮತ್ತು ಅವುಗಳ ಸಾಮರ್ಥ್ಯವು ಕೂಡ ಸಾಬೀತಾಗಿದೆ ಅನ್ನೋದನ್ನ ತಿಳಿಸಿದ್ರು. ಹಾಗೆಯೇ ಇಸ್ರೇಲ್ ಸ್ಪಷ್ಟವಾಗಿ ಭಾರತ ನಮ್ಮ ಅತ್ಯಂತ ಬಲವಾದ ಮತ್ತು ಉತ್ತಮ ಪಾಲುದಾರ ಅಂತ ಹೇಳಿಕೊಂಡಿದೆ ಹಾಗೂ ಇದು ಟ್ರಂಪ್ರ ಸುಂಕಕ್ಕೆ ತಕ್ಕ ಉತ್ತರವಾಗಿದೆ. ಗೆಳೆಯರೇ, ಈ ಅಮೆರಿಕವು ಭಾರತವನ್ನು ಬಿಟ್ಟು ಪಾಕಿಸ್ತಾನದೊಂದಿಗೆ ಸ್ನೇಹ ಬೆಳೆಸಿ ಭಾರತದ ಮೇಲೆ ಒತ್ತಡ ಹೇರಲು ಪ್ರಯತ್ನಿಸುತ್ತಿರುವ ಈ ಸಮಯದಲ್ಲಿ ಅನೇಕ ದೇಶಗಳು ಮುಕ್ತವಾಗಿ ಭಾರತದೊಂದಿಗೆ ಸ್ನೇಹ ಹೆಚ್ಚಿಸುವುದಕ್ಕಾಗಿ ಬಯಸ್ತಾ ಇವೆ. ಹಾಗೂ ಈ ಚಿತ್ರಣ ಈಗ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಈಗ ಚೀನಾದ ಅಧ್ಯಕ್ಷ ಜಿನ್ಪಿಂಗ್ ಭಾರತದೊಂದಿಗೆ ವ್ಯಾಪಾರ ಮಾಡುವುದಕ್ಕಾಗಿ ಬಯಸ್ತಾ ಇದ್ದಾರೆ. ರಷ್ಯಾ ಅಧ್ಯಕ್ಷರು ಈ ತಿಂಗಳ ಅಂತ್ಯದ ವೇಳೆಗೆ ಭಾರತಕ್ಕೆ ಭೇಟಿನೂ ಕೂಡ ನೀಡಲಿದ್ದಾರೆ. ಇದರೊಂದಿಗೆನೆ ಬ್ರೆಜಿಲ್ನ ಅಧ್ಯಕ್ಷರು ಭಾರತದೊಂದಿಗೆ ತಮ್ಮ ಆರ್ಥಿಕತೆಯನ್ನ 3 ಪಟ್ಟು ಹೆಚ್ಚಿಸುವುದಾಗಿ ಸ್ಪಷ್ಟಪಡಿಸಿದ್ದಾರೆ. ಹಾಗೂ ಅಮೆರಿಕದ ಆಪ್ತ ಮಿತ್ರನಾದ ಇಸ್ರೇಲ್ ಕೂಡ ಯಾವುದೇ ಕಾರಣಕ್ಕೂ ಭಾರತ ಮತ್ತು ಇಸ್ರೇಲ್ ನಡುವಿನ ಸ್ನೇಹಕ್ಕೆ ಧಕ್ಕೆಯಾಗುವುದಿಲ್ಲ ಅನ್ನೋದರ ಬಗ್ಗೆ ಸ್ಪಷ್ಟಪಡಿಸಿದ್ದು, ಈ ಸಹಭಾಗಿತ್ವವು ಭವಿಷ್ಯದಲ್ಲಿ ವಿಶೇಷವಾಗಿ ರಕ್ಷಣೆ ಮತ್ತು ವ್ಯಾಪಾರ ಕ್ಷೇತ್ರಗಳಲ್ಲಿ ಇನ್ನಷ್ಟು ಬಲಗೊಳ್ಳಲಿದೆ ಅನ್ನೋದನ್ನ ಹೇಳಿದ್ದಾರೆ. ಗೆಳೆಯರೇ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.